ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 1426ನ್ನು ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರನ್ನು ಕೇಳಬಯಸುತ್ತೇನೆ.
ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ನಾನು ಕೇಳಿದ್ದು Devadurga ಪಟ್ಟಣದಲ್ಲಿ ಒಳಚರಂಡಿ ಸಮಸ್ಯೆ ಇಲ್ಲದೆ ಸಾರ್ವಜನಿಕರ ಸಮಸ್ಯೆ ಆಗ್ತದ್ದು ಸರ್ಕಾರ ಗಮನಕ್ಕೆ ಬಂದಿದೆ ಅನ್ನೋಂಥದ್ದು ನಾನು ಕೇಳ್ತಾ ಇದ್ದೀನಿ. ಮಾನ್ಯ ಸಚಿವರು ಉತ್ತರ ಕೊಟ್ಟಾರ. ಆದರೆ ಸರ್ಕಾರ ಆದೇಶ ಸಂಖ್ಯೆ ಏನು 2007ರಲ್ಲಿ ಕೆಲಸ ಪ್ರಾರಂಭ ಆಯಿತು, 7 ಕೋಟಿ 20 ಲಕ್ಷ. ಆದರೆ ಆಡಳಿತಾತ್ಮಕ ಅನುಮೋದನೆ ನೀಡಿ ಮತ್ತೆ 2013ನೇ ಒಂದು ಇಶ್ಯೂಯಲ್ಲಿ ಪೂರ್ಣಗೊಳಿಸಿವೆ ಅಂತ ಹೇಳಿ ಅವರು ಉತ್ತರ ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಯಾಕಂತಂದ್ರೆ ಇಲ್ಲಿ ಯಾವುದೇ ಒಂದು ಕೆಲಸ ತಗೊಂಡ್ಮೇಲೆ ಅದು ಪೂರ್ಣ ಆಗಬೇಕು. ಅಲ್ಲಿ ಗುಂಡಿಗಳಷ್ಟೇ ಆಗೇ ಹೊರತಾಗಿ ಅದನ್ನ ಬಿಟ್ಟರೆ ಅಲ್ಲಿ ಸಂಪೂರ್ಣ ಯಾವುದೇ ಒಳಚರಂಡಿ ಕೆಲಸ ಆಗಿಲ್ಲ. ಯಾಕಂದ್ರೆ ನಮ್ಮ ದೇವದುರ್ಗದಲ್ಲಿ ಸುಮಾರು 40,000 ಜನ ವಾಸ ಮಾಡೋಂಥ ಒಂದು ನಗರ ನಮ್ಮದು. ನಾನು ಕೂಡ ಅಲ್ಲೇ ನಗರದಲ್ಲೇ ವಾಸ ಮಾಡೋದ್ರಿಂದ ದಿನ ಬೆಳಕಾದ್ರೆ ಸಾಕು ಒಳಚರಂಡಿ ಸಮಸ್ಯೆಗಳ ಸಮಸ್ಯೆ ಬಹಳಷ್ಟು ಆಗ್ತಿದೆ. ಇದರಿಂದ ಸಾಕಷ್ಟು ರೋಗ ರುಜಿಗಳು, ಮಲೇರಿಯಾ ಅಂತ ಒಂದು ಮಾರಣಾಂತಿಕ ರೋಗಗಳು ಅಟ್ಯಾಕ್ ಆಗ್ತವೆ. ಆದರೆ ಇದನ್ನ ಆದಷ್ಟು ಬೇಗ ಮುಗಿಸಿಕೊಡ್ಬೇಕು ಅನ್ನೋಂಥದ್ದು ನಾನು ಸರ್ಕಾರದ ಒಂದು ಗಮನಕ್ಕೆ ತರಕ್ಕೆ ಬಯಸ್ತೀನಿ ಸಭಾಧ್ಯಕ್ಷರೇ. ಮತ್ತೆ ಇನ್ನೊಂದು ಏನಂತಂತಂದ್ರೆ ನಮ್ಮ ಪುರಸಭೆ ವತಿಯಿಂದನೇ ಏನೀಗ 35 ಲಕ್ಷ ರೂಪಾಯಿ ಈಗ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಗೆ ಏನು ನೀವು ದುಡ್ಡು ಕಟ್ಟಬೇಕು, ಅದಾದ್ಮೇಲೆ ನಾವು ಅದನ್ನ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತಾರೆ. ನಮ್ಮಲ್ಲಿ ಅಷ್ಟು ದುಡ್ಡು ಇಲ್ಲ ನಮ್ಮ ಪುರಸಭೆಯಲ್ಲಿ. ಹಂಗಾಗಿ ಯಾಕಂದ್ರೆ ನಮಗ ಬಹಳಷ್ಟು ಯಾವುದೇ ಅಲ್ಲಿ ದುಡ್ಡು ಬರ್ತಾ ಇಲ್ಲ, ಹಂಗಾಗಿ ಅಲ್ಲಿ ಸಮಸ್ಯೆ ಆಗ್ತದ. ದಯಮಾಡಿ ಮಾನ್ಯ ಸಚಿವರು ಅದನ್ನ ಸರ್ಕಾರನೇ ಇದನ್ನ ಭರಿಸಿ ನಮಗ ಒಳಚರಂಡಿ ಒಂದು ಕಾಮಗಾರಿಯನ್ನ ಸಂಪೂರ್ಣ ಮಾಡಿಕೊಡ್ಬೇಕನ್ನಂಥದ್ದು ತಮ್ಮ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ, 2008ರಲ್ಲಿ Devadurga ಪಟ್ಟಣಕ್ಕೆ ಒಳಚರಂಡಿ ವ್ಯವಸ್ಥೆಗೆ ಸುಮಾರು 7 ಕೋಟಿ 20 ಲಕ್ಷ ರೂಪಾಯಿಗಳು ಅಂದಾಜು ಪಟ್ಟಿ ಮಾಡಿದ್ವಿ ಸಭಾಧ್ಯಕ್ಷ. ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿ 2013ರಲ್ಲಿ ನಾವು ಆ ಒಳಚರಂಡಿ ಕಾಮಗಾರಿಯನ್ನ ಪೂರ್ಣ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಇದರಲ್ಲಿ ಒಳಚರಂಡಿ ಕೊಳವೆ ಮಾರ್ಗ ಸುಮಾರು 41.8 ಕಿಲೋಮೀಟರ್ಗಳು ಮತ್ತು ಆಳಗುಂಡಿ ಈ ಸೋಕ್ ಪಿಟ್ಸು 1552 ಆಳಗುಂಡಿಗಳನ್ನು ನಿರ್ಮಿಸಿ ಆ ಕೆಲಸವನ್ನು ನಾವು ಪೂರ್ಣ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಇದಾದ ನಂತರ ಮಾನ್ಯ ಕರೆಮ್ನವರು ಹೇಳಿರೋ ಪ್ರಕಾರ ಪ್ರಸ್ತುತ ಪಟ್ಟಣ ಜನಸಂಖ್ಯೆ ಜಾಸ್ತಿ ಆಗಿದೆ ಸಭಾಧ್ಯಕ್ಷ, ಮತ್ತು ಅದು ವ್ಯಾಪ್ತಿನೂ ಸಹ ಜಾಸ್ತಿ ಆಗಿದೆ ಸಭಾಧ್ಯಕ್ಷರೇ. ಅದರಿಂದ ಹೊಸ ಕೆಲಸ ನಾವು ತಗೋಬೇಕು ಅಂದ್ರೆ ಹಳೆ ಏನು ಪಟ್ಟಣ ಏನಿತ್ತು ಅದು ಸಾಕಾಗಿತ್ತು ಸಭಾಧ್ಯಕ್ಷ, ಮುಂಚೆ ಮಾಡಿದ್ದು. ಆದ್ರೆ ಈಗ ಹೊಸ ಕೆಲಸ ತಗೋಬೇಕು ಅಂತ ಹೇಳಿದ್ದಾರೆ ಸಭಾಧ್ಯಕ್ಷ. ಅದಕ್ಕೆ DPR ಮಾಡಲಿಕ್ಕೆ 35 ಲಕ್ಷ ರೂಪಾಯಿಗಳನ್ನ ಪುರಸಭೆಯಿಂದ ಹೊಂದಿಸ್ಬೇಕು ಸಭಾಧ್ಯಕ್ಷ. It's A rule, ಇದು ಗೊತ್ತಲ್ಲ ಸಭಾಧ್ಯಕ್ಷ, ಅವ್ರದ್ದು ಶೇರ್ ಸಭಾಧ್ಯಕ್ಷ. ಆ ಶೇರು ಅವರು ಲೋಕಲ್ ಬಾಡೀಸ್ ಕೊಟ್ರೇನೆ ನಾವು ಈ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದು ಸಭಾಧ್ಯಕ್ಷರೇ. ಅದರಿಂದ 35 ಲಕ್ಷ ರೂಪಾಯಿಗಳನ್ನ Devadurga ಪುರಸಭೆಯವರು ಕಟ್ಟಿದ್ರೆ ನಾವು ಇದನ್ನ DPR ಮಾಡಲಿಕ್ಕೆ ನಾವು ಕ್ರಮ ತಗೋತೀವಿ ಸಭಾಧ್ಯಕ್ಷ. ಮತ್ತೆ ಇದರಲ್ಲಿ ಯಾವಾಗ ಮುಗಿಸ್ತೀವಿ ಅಂತ ಹೇಳಿ ಮಾನ್ಯ ಸದಸ್ಯರು ಕೇಳಿದ್ದಾರೆ ಸಭಾಧ್ಯಕ್ಷರೇ. ಈ Devadurga ಮುಖ್ಯಾಧಿಕಾರಿ 35 ಲಕ್ಷ ರೂಪಾಯಿಗಳನ್ನ ಯಾವಾಗ ಕಟ್ತಾರೋ ಸಭಾಧ್ಯಕ್ಷರೇ, ಆ ದುಡ್ಡು ನಮಗೆ ಸ್ವೀಕೃತ ಆದ ನಂತರ ನಾವು ಇದನ್ನ ಅನುಮೋದನೆ ಕೊಡ್ಲಿಕ್ಕೆ ನಾವು ಮಂಡಳಿಯಿಂದ ನಾವು ತೀರ್ಮಾನ ತಗೋಬೇಕಾಗ್ತದೆ ಸಭಾಧ್ಯಕ್ಷರೇ. ಅದಾದ್ಮೇಲೆ ನಾವು DPR ಮಾಡಿ ಈ ಕೆಲಸವನ್ನು ತಗೊಳ್ಲಿಕ್ಕೆ ಸಾಧ್ಯ ಆಗ್ತದೆ ಸಭಾಧ್ಯಕ್ಷರೇ. ಮತ್ತೆ ಈಗಾಗಲೇ ದಿನಾಂಕ 2/11/2023 NGT ನಮ್ಮ ಸರ್ಕಾರ ಬಂದ್ಮೇಲೆ ಸಭಾಧ್ಯಕ್ಷರೇ, KUDFC ಇಂದ 9 KLD ಸಾಮರ್ಥ್ಯ ಈ ಮಲತ್ಯಾಜ್ಯ ಸಂಗ್ರಹಣಾ ಘಟಕಕ್ಕೆ ಸುಮಾರು 418 ಲಕ್ಷ ಅಂದ್ರೆ 4 ಕೋಟಿ 18 ಲಕ್ಷ ರೂಪಾಯಿಗಳನ್ನ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದ್ದೀವಿ, ಟೆಂಡರು ಕೊಟ್ಟಿದ್ವಿ, ಮತ್ತೆ ಅವರಿಗೆ ವರ್ಕ್ ಆರ್ಡರ್ ಸಹ ನಾವು ಕೊಟ್ಟು ಈ ಕೆಲಸ ಮಾಡಲಿಕ್ಕೆ ಹೇಳಿದ್ವಿ ಸಭಾಧ್ಯಕ್ಷರೇ. ಇನ್ನೊಂದು SBM Swachh Bharat mission ಅಡಿಯಲ್ಲಿ ಸುಮಾರು 4.42 MLD ಸಾಮರ್ಥ್ಯ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ನಿರ್ಮಾಣ ಮಾಡಲಿಕ್ಕೆ ಸಭಾಧ್ಯಕ್ಷ 5.73 ಕೋಟಿ ಕೊಟ್ಟಿದ್ದೀವಿ ಸಭಾಧ್ಯಕ್ಷ.
ಈಗ ಮಂತ್ರಿ ಅವರೇ, ಈಗ ನೀವು ಕೊಟ್ಟ ಉತ್ತರ ಅಲ್ಲ ಅಲ್ಲ, ಅದೇ ನೀವು ಕೊಟ್ಟ ವಿಚಾರವೆಲ್ಲ ಹೇಳಿದ್ದಾರೆ. ಇಲ್ಲಿ ಪ್ರಾಬ್ಲಮ್ ಏನು, ಅಲ್ಲಿ ಒಂದು ಕಂಡೀಷನ್ ಇದೆ, 35 ಲಕ್ಷ Devadurga ಮುನ್ಸಿಪಾಲಿಟಿ ಕಟ್ಟಬೇಕು.
ಹಾ ಸಭಾಧ್ಯಕ್ಷ.
ಈ ದುಡ್ಡು ಎಲ್ಲಿಂದ ಕಟ್ಟುದು ಅಂತ ಕೇಳೋದು, ಅಲ್ಲಿ ಇನ್ಕಮ್ ಇಲ್ಲ ಅಂತ ಹೇಳಿ.
ಇಲ್ಲ ಸಭಾಧ್ಯಕ್ಷ, ಅದು ನಾವು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಸಭಾಧ್ಯಕ್ಷ. ಯಾಕಂದ್ರೆ UBL shares ಇದ್ದೇ ಇರ್ತದೆ ಸಭಾಧ್ಯಕ್ಷ.
ಮತ್ತೆ ಅಲ್ಲಿ ಇನ್ಕಮ್ ಇಲ್ಲದಿದ್ರೆ
ಅವ್ರಿಗೆ ಸಿಗುವಂತ ದುಡ್ಡಲ್ಲಿ ಅವರು, ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಅದೇ ತರ ಸಿಸ್ಟಮ್ ಇರೋದು ಸಭಾಧ್ಯಕ್ಷ. 35 ಲಕ್ಷ ಅವರು ಠೇವಣಿ ಇಟ್ಟಾದ್ಮೇಲೆ ನಾವು DPR ತಯಾರು ಮಾಡಿ ಆಗ ನಾವು ಬೋರ್ಡ್ ಇಂದ ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಸಭಾಧ್ಯಕ್ಷ.
ಓಕೆ,
ಸರ್, ಒಂದೇ ನಿಮಿಷ. ಈಗ ಅಂದ್ರೆ ಆ ಸಮಸ್ಯೆಗೆ ಪರಿಹಾರನೇ ಇಲ್ದಂಗ ಆಗ್ತದ. ಯಾಕಂದ್ರೆ ನಮ್ಮಲ್ಲಿ 35 ಲಕ್ಷ ಕಟ್ಟಕ್ ಆಗೋದಿಲ್ಲ ಅಂತಾನೆ ಇಲ್ಲಿವರೆಗೆ ಅದು ಕೆಲಸ ಪೆಂಡಿಂಗ್ ಇದ್ದಿದ್ದು.
MLA grant ಇಂದ ಕೊಡ್ಬೋದಲ್ಲ,
ನೀವು ಆ ಥರ ಏನಾರು ಹೇಳಿದ್ರೆ ಬೇಕಾದ್ರೆ ನಾವು MLA ಗ್ರಾಂಟಿಂದ ಅಂತಲ್ಲ, KKRDB ಅನುದಾನದಲ್ಲಿ ಕೊಡಂದ್ರೆ ಮಾನ್ಯ ಅಧ್ಯಕ್ಷರೇ ನಾವು ಕೊಡ್ತೀವಿ.
ಕೂತ್ಕೊಂಡು ಮಾತಾಡ್ಕೊಂಡು. ಈಗ ಸ್ವಂತ ಇನ್ಕಮ್ ಇಲ್ಲದಿದ್ರೆ
ಇನ್ನೊಂದು FST ಏನು ಇದೇನು ಘಟಕ ಏನು ತ್ಯಾಜ್ಯ ಮಲ ತ್ಯಾಜ್ಯನ ಹೊರಗಾಕಂಥದ್ದು ಅದಲ್ಲ, ಅದು ನಮ್ಮಲ್ಲಿ ಗಾಡಿಗಳೇ ಹೋಗೋದಿಲ್ಲ.
ಆಯ್ತು, ಒಮ್ಮೆ ಮಾತಾಡ್ತಾರೆ, ಕರೆದು ಮಾತಾಡ್ತಾರೆ.
ದಯಮಾಡಿ ಅದನ್ನ ಬಿಟ್ಟು ಈಗ ಮೊದಲೇನು ಒಳಚರಂಡಿದೇನು ಸಂಪೂರ್ಣ ಕೆಲಸ ಮಾಡಿಕೊಡ್ಬೇಕು ಅನ್ನೋಂಥದ್ದು ಸರ್ಕಾರದ ಗಮನ.
ಆಯ್ತು, ಒಮ್ಮೆ ಮಂತ್ರಿ ಅವರೇ, ಒಮ್ಮೆ ಕರೆದು ಮಾತಾಡಿ ಜೊತೆಯಲ್ಲಿ. ಈಗ ಯಾವ ರೀತಿ
ಸಭಾಧ್ಯಕ್ಷ, ಒಂದು ಸಲಹೆ ಕೊಡ್ಲಿಕ್ಕೆ ಬಯಸ್ತೀನಿ ಸಭಾಧ್ಯಕ್ಷ. ಒಂದೇ ಸರಿ ಕಟ್ಟಕ್ಕಾಗಿಲ್ಲ ಅಂದ್ರೂ ಹಂತಹಂತವಾಗಿ ಅಟ್ಲೀಸ್ಟ್ ದುಡ್ಡು ಕಟ್ರೆ, ಹಂತಹಂತವಾಗಿ ಸ್ವಲ್ಪ ಸ್ವಲ್ಪ ದುಡ್ಡು ಕಟ್ಟಿದ್ರೇನು ಅದನ್ನ ಆ ದುಡ್ಡನ್ನು ತಗೊಂಡು ಕೆಲಸ ಮಾಡ್ಲಿಕ್ಕೆ DPR ಮಾಡ್ಲಿಕ್ಕೆ ಮಾಡ್ತೀನಿ ಸಭಾಧ್ಯಕ್ಷ.
ನೀವು ಆಫೀಸ್ ಕರೆದು ಮಾತಾಡಿ, ಅದನ್ನು ಬಗೆಹರಿಸಿ. ನಿಮ್ಮ ಚೀಫ್ ಆಫೀಸರ್ ಕರೆಸಿ ಒಮ್ಮೆ. ಈಗ ಸೆಷನ್ ಆದ ನಂತರ ಅವರ ಚೀಫ್ ಅಧಿಕಾರಿ, ಚೀಫ್ ಆಫೀಸರ್ ಮತ್ತು ಅಧ್ಯಕ್ಷ ಕರೆಸಿಕೊಂಡು ನಿಮ್ಮ ಒಳಚರಂಡಿ ಅಧಿಕಾರಿ ಕರೆಸಿ ಕೂತ್ಕೊಂಡು ನಿಮ್ಮ ಮುಂದೆ ಫೈನಲ್ ಆಗಲಿ. ಇಲ್ಲ ನೀವು ಓಕೆ
ಇಲ್ಲ ಇಲ್ಲ, ನಮಗೂ ಇದ್ರ ಬಗ್ಗೆ ಆಸಕ್ತಿ ಇದೆ ಸಭಾಧ್ಯಕ್ಷರೇ. ಸೆಕ್ರೆಟರಿ ಹೇಳಿದ್ದಾರೆ ಅದು ಹಂತಹಂತವಾಗಿ ದುಡ್ಡು ಕಟ್ಟಿದ್ರೆ ಅಟ್ಲೀಸ್ಟ್ ಒಂದೇ ಸರಿ ಕಟ್ಟಕ್ಕಾಗಿಲ್ಲ ಅಂದ್ರೂ ಎಷ್ಟಿದೆಯೋ ಅಷ್ಟು ಕಟ್ಟಿದ್ರೆ ನಾವು ಆ ಕೆಲಸ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ
ಓಕೆ ಸರಿ,
ಈಗ ತಾವು ಇಲಾಖೆಗೆ ಬರೀರಿ ಸಭಾಧ್ಯಕ್ಷರೇ, ಪುರಸಭೆಗೆ ಬರೆಸಿ ನೀವು ಬೇಕಾದ್ರೆ ಅಲ್ಲಿಂದ ಇದು ಮಾಡಿಸಂತೇಳಿ.
ಓಕೆ. ದೇವೇಗೌಡ GT.